ಹಾಯ್ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಮತ್ತು ಯಾರು ನೋಡ್ತಾ ಇದ್ದೀರಾ ನನ್ನ ಚಾನೆಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇವತ್ತು ನಮ್ಮನೆ ಮುದ್ದು ಕೃಷ್ಣನ ಸ್ವಲ್ಪ ರೆಡಿ ಮಾಡೋಣ, ಒಂದೆರಡು ಫೋಟೋ ತೆಗಿಯೋಣ ಅಂದ್ಕೊಂಡು ಸ್ವಲ್ಪ ಮಟ್ಟಿಗೆ ರೆಡಿ ಮಾಡಿದ್ವಿ. ಫೋಟೋಸ್ ತೆಗಿಯೋಣ ಅಂದರೆ ಇವನು ಒಂದು ಫೋಟೋಸ್ಗೂ ನಿಲ್ತಾನೇ ಇರಲಿಲ್ಲ. ನಿಲ್ಲಕ್ಕೆ ಬರಲ್ಲ ಅವನಿಗೆ, ಕೂತ್ಕೋತಾನೇ ಇರಲಿಲ್ಲ. ಒಂದು ಕ್ಲಿಕ್ ಮಾಡೋಣ ಅನ್ನೋ ಅಷ್ಟರಲ್ಲಿ ಇನ್ನೊಂದು ಆಟ ಸ್ಟಾರ್ಟ್ ಮಾಡಿಬಿಡ್ತಿದ್ದ. ನೋಡಿ, ಎಷ್ಟೊಂದು ಆಟ ಆಡಿಸಿ ನಗಿಸಿ ನಗ್ಸೋಕ್ಕೋಗಿ ಎಲ್ಲ ಮಾಡಿ ಕಾಟನ್ ಬೇರೆ ಬಾಯಿಗೆ ಇಟ್ಕೊಳಕ್ಕೆ ಹೋಗ್ತಿದ್ದ, ಭಯ ಆಗೋದು. ಬೇಡ ಬಿಡು ಅಂತ ಒಂದು ಸಿಂಪಲಾಗಿ ಒಂದು ಫೋಟೋ ತೆಗಿಯೋಣ ಅಂದ್ಕೊಂಡು ನಿಲ್ಲಿಸಿದ್ರೆ ಕುಳ್ಸಿದ್ರೆ ಕೂರ್ತಾನೇ ಇಲ್ಲ ಅವನು. ಏನಾದರೂ ಆ್ಯಕ್ಷನ್ ಮಾಡಿ ಈ ಕಡೆ ನೋಡೋ ಥರ ಮಾಡೋಣ ಅಂದರೆ ಅವನು ನೋಡೋಕ್ಕೂ ರೆಡಿ ಇರಲಿಲ್ಲ, ಅವನದೇ ಆದ ಆಟನೇ ಆಡ್ತಿದ್ದ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಹಾಗೆ ನಮ್ಮನೆ ಪುಟ್ಟ ಕೃಷ್ಣ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡಿ, ಬಿದ್ದು ಎದ್ದು ಹೆಂಗೆಂಗೋ ಇದು ಮಾಡಿ ನಾನು ಒಬ್ಬಳೇ ಬೇರೆ ವೀಡಿಯೋಸ್ ಮಾಡೋಕ್ಕೆ ತುಂಬ ಕಷ್ಟ ಆಗೋದು. ಇರಲಿ, ಮುಂದೊಂದು ದಿನ ನೀನು ಚಿಕ್ಕವನಿದ್ದಾಗ, 8 ತಿಂಗಳ ಮಗು ಇದ್ದಾಗ ನಿನಗೆ ಕೃಷ್ಣನ ಪಾರ್ಟ್ ಹಾಕಿದ್ದೆ ಅಂತ ಹೇಳೋಕ್ಕೆ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡೋಣ, ಹಾಗೆ ಫೋಟೋಸ್ ತೆಗಿಯೋಕ್ಕಂತೂ ಕೊಡಲ್ಲ, ವೀಡಿಯೋಸ್ ಮಾಡಿ ವೀಡಿಯೋಯಿಂದ ಒಂದು ಫೋಟೋ ತೊಗೊಳ್ಳೋಣ ಅಂದ್ಕೊಂಡು ಟ್ರೈ ಮಾಡ್ತಿದ್ದೆ. ಹಾಗೆ ಒಂದೆರಡು ಫೋಟೋನು ತೊಗೊಂಡೆ. ನೋಡಿ, ಈ ತುಂಟ ಕೃಷ್ಣ, ಮುದ್ದು ಕೃಷ್ಣ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಿಲ್ಲಲ್ಲ, ಅವ್ನು ಕೂರೋಕ್ಕೆ ರೆಡಿ ಇರಲಿಲ್ಲ ಫೋಟೋ ತೆಗಿಯೋಕ್ಕೆ. ಆಮೇಲೆ ನಾನು ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿ ಹೇಳಿದೆ, ಇಲ್ಲ ಫೋಟೋಸ್ ತೆಗಿಯೋಕ್ಕಾಗಲ್ಲ ಅಂತ. ಅದಕ್ಕೆ ಅವರು ಇವಾಗ ಯಾಕೆ ತೆಗಿಯೋಕ್ಕೆ ಹೋದೆ, ಈವ್ನಿಂಗ್ ನಾನು ಬರ್ತೀನಿ, ಆವಾಗಲೇ ತೆಗಿಯೋಣ, ಒಂದೆರಡು ವೀಡಿಯೋಸ್ ತೆಕ್ಕೋ ಸಾಕು ಅಂದ್ಕೊಂಡು ಹೇಳಿದ್ರು. ಓಕೆ ಫ್ರೆಂಡ್ಸ್, ನೋಡಿ, ಈ ಮುದ್ದು ಕೃಷ್ಣ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನೋಡಿ, ಇಷ್ಟ ಶೇರ್ ಮಾಡಿ, ಲೈಕ್ ಮಾಡಿ. ಈ ಮುದ್ದು ಕೃಷ್ಣನ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾನಲ್ವ, ನನ್ನದೇ ದೃಷ್ಟಿ ಆಗುತ್ತೆ. ಹಾಗೆ ಅವನಿಗೆ ದೃಷ್ಟಿ ತೆಗೆದು ಹಾಗೆ ಮಲಗಿಸ್ಬಿಡ್ತೀನಿ ಇವಾಗ, ಅವ್ನು ನಿದ್ದೆ ಮಾಡೋ time. Okay, thank you so much. Bye bye. Happy Krishna Janmashtami.